25 years in ಅವ್ರ ಮೊದಲನೇ ಸಿನಿಮಾ ಬಿಡುಗಡೆ ಆಗಿ 25 ವರ್ಷ. ಯಾ, ಶಿವಣ್ಣ ಜೊತೆ ಹೃದಯ ಹೃದಯ ಸಿನಿಮಾ ಬಿಡುಗಡೆ ಆಗಿ 25 ವರ್ಷ ಆಗಿದೆ. ಆ? ಅಂದರೆ ಅವರ ಶ್ರಮೆ ಗೊತ್ತಾಗತ್ತೆ. I think likewise Priyanka ಅವ್ರು ಕೂಡ ಎಲ್ಲರಿಗೂ ಇದೇ ಥರ she's been an inspiration, and I think women like this ನಮ್ಮ ಸಿನಿಮಾ ರಂಗದಲ್ಲಿ they are very inspiring, because ಎಲ್ಲರಿಗೂ ಗೊತ್ತಿರೋ ವಿಷಯ, ಸಿನಿಮಾ ರಂಗಕ್ಕೆ ಬರೋದು ಎಷ್ಟು ಕಷ್ಟ ಇದೆಯೋ ಅಲ್ಲಿ ಉಳ್ಕೊಳ್ಳೋದು ಅಷ್ಟೇ ಕಷ್ಟ. And lot of dedication, discipline and ಎಲ್ಲರನ್ನೂ ಗೌರವಿಸ್ಬೇಕು. ಆ್ಯಂಡ್ ಲಾಟ್, ತುಂಬ ಒಬ್ಬ ಕಲಾವಿದನಾಗಿ it takes a lot out of you. There are lot of sacrifices, dedication. ಎಲ್ಲಿ list is endless. And I think as a person, Anu has definitely won my heart and ಎಲ್ಲರ heart. She's always won, and she's the most wonderful, simple person I have known, and she's a very grounded person. She keeps me grounded, and of course, she's had a phenomenal journey. Our journey ತುಂಬ ದೊಡ್ಡದು. I think Anu has done close to 80, 85, 90 films. She stopped counting, but I think ಅಷ್ಟು ಸಿನಿಮಾಗಳು ಮಾಡಿದ್ದಾರೆ. ಆ್ಯಂಡ್ ಇವತ್ತಿಗೂ ಕೂಡ ಒಂದು ಕತೆ ಕೇಳಿದಾಗ, ಒಂದು ಸಿನಿಮಾ ಮಾಡೋಕ್ಕೆ ಹೊರಟಾಗ, she has the same excitement. She's like a child. Cinema ಆ್ಯಕ್ಟಿಂಗ್ನ ತುಂಬ ಪ್ರೀತಿಸುವಂಥ ಹುಡುಗಿ ಅನು. ಆ್ಯಂಡ್ ಅಫ್ಕೋರ್ಸ್ ಅದೆಲ್ಲ ಬಂದಿರೋದು ಅಮ್ಮನಿಂದ, ಅಮ್ಮನ ಆಶೀರ್ವಾದ. She's always guided Anu to the best of her ability and more. And she's a wonderful mother, wonderful friend, wonderful person to work with, wife, daughter-in-law, daughter. She's a lovely human being, and I'm happy I'm sharing my life with Anu. And many, many congratulations. 25 ವರ್ಷ ಈಗ ಹೋಗಿದೆ, ಇನ್ನ 25 ವರ್ಷ ಹಾಗೆ ಹೋಗುತ್ತೆ. And there is, sorry to correct you, no second innings, first innings are still running. So she's never taken a break.
Oh yeah, correct.
And
ಅಲ್ಲ, ಸೌಮ್ಯ ಸ್ವರೂಪನೇ ಇಷ್ಟು ದಿನ ನೋಡಿದ್ರಿ, ಈ ತರ ಒಂದು ಆನ್ ಸ್ಕ್ರೀನ್ ಅಪಿಯರೆನ್ಸ್ ನೋಡಿ.
ಅಲ್ಲ, she's an actor ಅಲ್ವಾ?
Yeah,
ಏನು ಕೊಟ್ಟರು ಮಾಡ್ತಾರೆ.
best of the best compliment ಸಿಗ್ತಾ ಇದೆ ಇವತ್ತು.
Yeah, she's talented, she's gifted. I think ಅನುವರು ಮೊದಲು ಸ್ಕ್ರೀನ್ ಮೇಲೆ ಆ್ಯಕ್ಟಿಂಗ್ ಮಾಡಿದ್ದು 7 ವರ್ಷ, ಹಾಂ, 8 ವರ್ಷದ ಹುಡುಗಿ I think.
Just my husband, because that babysitting was on, that teacher was on leave, so he had to drop me. Otherwise ನಾನು ಎಲ್ಲೂ ಶೂಟಿಂಗ್ ಕರ್ಕೊಂಡು ಹೋಗ್ತಿರ್ಲಿಲ್ಲ ಅವಳನ್ನ.
ಅಲ್ಲಿ ಕರ್ಕೊಂಡು ಬಂದರು. ನೋಡಿದ ತಕ್ಷಣ ಭಾರ್ಗವ ಸರ್, ಏ ಟೈಟಲ್ ಸಾಂಗ್ ನೀನು ಮಾಡ್ತಾ ಇದೆಯಲ್ಲಮ್ಮ, ನೀನು ನಿನ್ನ ಜೊತೆ ನಿನ್ನ ಮಗಳೇ ಮಾಡಲಿ ಅಂದ್ಬಿಟ್ರು. There was no other way. Next ಡೇನೇ shooting ಇತ್ತು. ಮಾಡ್ತೀಯ ಅಂದ್ರೆ ಅದಕ್ಕೇನು ಗೊತ್ತಿಲ್ಲ, ಹ್ಞೂ ಅಂತ ಒಪ್ಕೊಂಬಿಡ್ತು. ಅದಾದಮೇಲೆ ಒಂದಷ್ಟು ಪಿಕ್ಚರು, ಇಟಾಲಿಯನ್ ಪಿಕ್ಚರ್ ಅದು ಇದು ಎಲ್ಲ ಆದಮೇಲೆ ಓದೋಕ್ಕೆ ತುಂಬ ಕಷ್ಟ ಆಗೋದು. ಕರಾಟೆ ಕಲಿತಿದ್ಲು, ಭರತನಾಟ್ಯ ಕಲಿತಿದ್ಲು, ಸಂಗೀತ, ಕರ್ನಾಟಕ ಸಂಗೀತ ಕಲಿತಿದ್ಲು. ರಾತ್ರಿ 10:30ಗೆ ಹೋಮ್ವರ್ಕ್ ಮಾಡೋಕೆ ಕೂತ್ರೆ ತುಂಬ ಬೇಜಾರಾಗೋದು. ಅದಕ್ಕೆ ನಾವು ಸಾಕಮ್ಮ ಇನ್ನ ಅಂದ್ಬಿಟ್ಟು we just kept, ಯಾವುದೂ ಒಪ್ಕೊಳ್ಳಿಲ್ಲ. ಆಮೇಲೆ ನೋಡಿದ್ರೆ ಒಂದು ನನ್ನ ಹಸ್ಬೆಂಡು ಒಳ್ಳೆ ಫೋಟೋಗ್ರಾಫರ್, ಸ್ಟಿಲ್ ಫೋಟೋಗ್ರಾಫರ್, ಅವ್ರ ಮಗಳದು ಒಂದು 18 ವರ್ಷದ್ದು ಬರ್ಡೇ ಆದಮೇಲೆ ಒಂದು ಫೋಟೋ ಶೂಟ್ ಮಾಡಿದರು. ಆ ಫೋಟೋಸ್ನ ನಾನು ಪರ್ಸಲ್ಲಿ ಇಟ್ಕೊಂಡಿದ್ದೆ. ಅದು ಡಿ ಬಾಬುಗೆ ತೋರಿಸ್ತಾ ಇದ್ದೆ. ಹೇ, ನಿನ್ನ ಮಗಳು ಎಷ್ಟು ಚೆನ್ನಾಗಿದ್ದಾಳೆ, ಯಾರಿಗೂ ತೋರಿಸ್ಬೇಡ, ನಾನು ಲಾಲಿ ಅಂತ ಒಂದು ಸಿನಿಮಾ ತೆಗಿತೀನಿ, ಅದರಲ್ಲಿ ಅವಳನ್ನು ಇಂಟ್ರಡ್ಯೂಸ್ ಮಾಡೋಣ ಅಂತ. ಅದನ್ನು ಹಿಂದ್ಗಡೆ ವೆಂಕಟೇಶ್ ಅಲ್ಲ ಅವರು, ಮಧುಸೂದನ್ ರೆಡ್ಡಿ ನಿಂತವರು ಹೋಗ್ಬಿಟ್ಟು ಗೀತಮ್ಮನ ಹತ್ರ ಹೇಳಿದ್ದಾರೆ, ಗೀತಾ ಶಿವಣ್ಣ ಅವ್ರ ಹತ್ರ. ಅವ್ರು ಇಮ್ಮಿಡಿಯೇಟಾಗಿ 1 ಅವರಲ್ಲಿ ನನಗೆ ಫೋನು, ಫೋಟೋಸ್ ಕಳಿಸ್ಕೊಡಿ ಅಂತ. ಅದು ನೋಡಿ 2 ಅವರ್ಸಲ್ಲಿ ಅಮ್ಮ ಕರೀತಾ ಇದ್ದಾರೆ, ಬರಬೇಕಂತೆ ಮಗಳನ್ನು ಕರ್ಕೊಂಡು ಅಂತ. ಹೋದೆ. ಹೋಗಿದ್ದು ಅಲ್ಲಿಂದ ಅಲ್ಲಿಗೆ ಒಂದೇ ದಿವಸದಲ್ಲಿ ಅವರು ನೀನು ಮಾಡ್ತೀಯಮ್ಮ ಏನು ಅಂತ ಹೇಳಲಿಲ್ಲ. ಅಣ್ಣ ಮತ್ತು ಪಾರ್ವತಮ್ಮ ಇಬ್ಬರೂ ಅರಶಿನ ಕುಂಕುಮ ತಟ್ಟೆ ಹಣ್ಣು ಹೂವು ಸ್ವೀಟ್ ಎಲ್ಲ ಇಟ್ಬಿಡಮ್ಮ, ನೀನು ನಮ್ಮ ಚಿತ್ರದ ನಾಯಕಿ, ನನ್ನ ಮಗಂದು 52ನೇ ಪಿಕ್ಚರು, ಅದರಲ್ಲಿ ನೀನು ನಾಯಕಿ ಅಂದರು. ನನ್ನ ಶಿವಣ್ಣಂದು ಎರಡನೇ ಪಿಕ್ಚರು ನಮ್ಮ ಆಶಾರಾಣಿ ಮಾಡಿದ್ದು, ನನ್ನ ಅಕ್ಕನ ಮಗಳು. Same director, same team, same production, same producers. So ಇವಳಿಗೆ 52ನೇ ಪಿಕ್ಚರ್, ಸೇಮ್ ಹೀರೋ, 52ನೇ ಪಿಕ್ಚರ್ ಇವಳದು. So I had to accept it. ಅಷ್ಟು ಒಳ್ಳೆ ರಥಸಪ್ತಮಿ ಆದಮೇಲೆ ಇವಳದು ಹೃದಯ ಹೃದಯ 52nd film. So ಇವಳ್ದು ಅಂದರೆ ಶಿವಣ್ಣ ಅವ್ರದ್ದು. ಹಾಗೆ ಇಂಟ್ರಡ್ಯೂಸ್ ಆದ್ಲು.
ಎಪಿಕ್ ಎಪಿಕ್ ಅದು ಋಣ ಅಲ್ಲಿತ್ತು ಅಂತ.
ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿವರೆಗೂ ಬೆಳೆದಿದ್ದಾಳೆ. Mister Ganesh, I love you all, I love you all. ನೀವು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ, ಬರೀ ತೆರೆ ಹಿಂದಿನ ಕೆಲಸನೇ ಅಷ್ಟು ಮೆಚ್ಚಿ ಆರ್ಟಿಕಲ್ಸ್ ಬರೀತಾ ಇದ್ರಿ. ನನ್ನ ಮಗಳಿಗೆ ಅದೇ ಥರ ಪ್ರೋತ್ಸಾಹ ಕೊಟ್ಟು ಅವಳನ್ನು ಕಾಪಾಡಿದ್ದೀರಾ ಅಂದರೆ ತಪ್ಪಾಗಲ್ಲ. ಅದಕ್ಕೆಲ್ಲ ನೀವೇ ಕಾರಣ. ತುಂಬ thanks. ಅವಳ ಪರವಾಗಿ ನಾನು ನಿಮಗೆ ಕೃತಜ್ಞತೆ ಅರ್ಪಿಸ್ತೀನಿ. Subbu, where are you? <laughs> Okay, thank you very much everyone.